ಯಾರೆಲ್ಲ live ಗೆ ಬಂದಿದ್ದ ಎಲ್ರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ಒಂದು ಟಾಪಿಕ್ ಏನಪ್ಪಾ ಅಂದರೆ, ಬಹಳಷ್ಟು ಜನ ರೇಷ್ಮೆ ಬೆಳೆಗಾರರಿಗೆ ಇತ್ತೀಚೆಗೆ ಕಾಡ್ತಾ ಇರ್ತಕ್ಕಂಥ ಒಂದು ಬಹುದೊಡ್ಡ ಸಮಸ್ಯೆ. ಕಳೆದ ಒಂದು ವರ್ಷದಿಂದ ರೇಷ್ಮೆ ಗೂಡಿಗೆ ಒಂದು ಬೆಲೆ ಸಿಗ್ತಾ ಇಲ್ಲ, ನಿರ್ದಿಷ್ಟವಾದ ಒಂದು ಬೆಲೆ ಸಿಗ್ತಾ ಇಲ್ಲ. ಸೊ ಇದರಿಂದ ಸಾಕಷ್ಟು ನಷ್ಟಕ್ಕೆ ಇವತ್ತು ರೈತರು ಒಳಗಾಗ್ತಾ ಇದ್ದಾರೆ. ಸೊ ಅದರ ಜೊತೆಗೆ ಕಳೆದ ಒಂದು 5 ವರ್ಷದಲ್ಲೇ ಇದೇ ಮೊದಲ ಬಾರಿಗೆ ಇಷ್ಟೊಂದು ಒಂದು ಟೆಂಪ್ರೇಚರ್, ಅಂದರೆ ಬೇಸಿಗೆ ಬಂದಿರತಕ್ಕಂಥದ್ದು, ಇಷ್ಟೊಂದು ತಾಪಮಾನಕ್ಕೆ 35ರಿಂದ 40ರಷ್ಟು ಒಂದು ಬೇಸಿಗೆ ಬಂದಿರತಕ್ಕಂಥದ್ದು ಸಹ ಇದೇ ವರ್ಷ. ಇದರಿಂದ ರೇಷ್ಮೆ ಹುಳುಗಳ ಒಂದು ಪೋಷಣೆಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಸೊ ಈ ಒಂದು ತೊಂದರೆನ ನಾವು ಇಷ್ಟರ ಮಟ್ಟಿಗೆ ನಾವು ಒಂದು ಬಗೆಹರಿಸ್ಕೊಳ್ಬೋದು, ಇಷ್ಟರ ಮಟ್ಟಿಗೆ ನಾವು ಅವಾಯ್ಡ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಅತ್ಯಂತ ಒಂದು ಶ್ರೀಮಂತ ಬೆಳೆ ಅಂತಲೇ ನಾವು ಕರೀತಾ ಇದ್ವಿ. ಇವತ್ತು ಸಹ ಅದೇ ಥರ ಕರೀತಾ ಇದ್ವಿ. ಯಾಕಂದರೆ ನಾವು ಹಾಕಿರ್ತಕ್ಕಂಥ ಒಂದು ಬಂಡವಾಳಕ್ಕೆ ಯಾವುದೇ ರೀತಿಯ ಒಂದು ಮೋಸ ಆಗದೇ ಇರ್ತಕ್ಕಂಥದ್ದು ನಮ್ಮ ರೇಷ್ಮೆ ಕೃಷಿ. ಇತ್ತೀಚೆಗೆ ಒಂದು ಬೆಲೆ ಒಂದು ಇಳಿಕೆಯಿಂದ ಸಾಕಷ್ಟು ನಷ್ಟ ಆಗ್ತಾ ಇದೆ, ಓಕೆ. ಬಟ್ ನಾವು ಹಾಕಿರ್ತಕ್ಕಂಥ ಒಂದು ಬಂಡವಾಳ ಏನಿದೆ ಈ ಒಂದು ರೇಷ್ಮೆ ಕೃಷಿಯಲ್ಲಿ, ಅಂದರೆ ಸ್ವಂತ ಸೊಪ್ಪಿರ್ತಕ್ಕಂಥವ್ರಿಗೆ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಕೊಂಡು ಮೇಸವ್ರಿಗೆ 50-50 ಬೆಲೆ ಆದ್ರೂ ಅದು ವರ್ಕೌಟ್ ಆಗಲ್ಲ. ಇವತ್ತು 100ಗೆ 120% ಆದ್ರೂ ಇವತ್ತು ಏನೋ ಒಂದಷ್ಟು ವರ್ಕೌಟ್ ಆಗುತ್ತೆ, ಇಲ್ಲಾಂದ್ರೆ ವರ್ಕೌಟ್ ಆಗಲ್ಲ. ಸೊ ಆ ಥರ ಆಗ್ಬಿಟ್ಟಿದೆ. ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ಒಂದು live ನಾನು ಶುರು ಮಾಡೋಣ. ಸ್ನೇಹಿತರೆ, ಇವತ್ತು ಬೇಸಿಗೆ 35ರಿಂದ 36 ಅಥವಾ 40, ಕೆಲವು ಕಡೆ ಕೆಲವು ಪ್ರದೇಶಗಳಲ್ಲಿ 40ರಷ್ಟು ಒಂದು ಉಷ್ಣಾಂಶ ಬಂದಿದೆ. ಈ ಒಂದು ಉಷ್ಣಾಂಶ ಇಷ್ಟೊಂದು ಬಂದಿರತಕ್ಕಂಥದ್ದು ರೇಷ್ಮೆ ಹುಳುಗಳಿಗೆ ಒಳ್ಳೆಯದಲ್ಲ. ಯಾಕೆಂದ್ರೆ ಗರಿಷ್ಠ ಒಂದು 30, ಮ್ಯಾಕ್ಸಿಮಮ್ 30 ಹೋದ್ರೂ ತುಂಬಾ ಕಷ್ಟ ಆಗ್ಬಿಡುತ್ತೆ ಹುಳುಗಳಿಗೆ. ಅಂಥದ್ರಲ್ಲಿ 35, 36 ಅಂದ್ರೆ ಊಹೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಅವುಗಳನ್ನ ಎದುರಿಸಿ ನಾವು ನಮ್ಮ ರೇಷ್ಮೆ ಬೆಳೆಗಾರರು ರೇಷ್ಮೆ ಹುಳುಗಳನ್ನ ಪೋಷಣೆ ಮಾಡಬೇಕಾಗುತ್ತೆ. ಏನೆಲ್ಲ ಒಂದು ಮೆಥಡ್ಸ್ನ ನಾವು ಫಾಲೋ ಅಪ್ ಮಾಡಬೇಕು, ಕೆಲವೊಂದಷ್ಟು ರೈತರ ಒಂದು ಮಾಹಿತಿಯನ್ನು ನಾನು ತಗೊಂಡಿದ್ದೀನಿ. ಅವರು ಯಾವ ಒಂದು ವಿಧಾನವನ್ನು ಅಳವಡಿಕೆ ಮಾಡ್ಕೋತಾ ಇದ್ದಾರೆ ಈ ಒಂದು ಬೇಸಿಗೆಯಲ್ಲಿ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆಂದ್ರೆ ಕಳೆದ ಒಂದು 3-4 ವರ್ಷಗಳಿಗಿಂತ ಈ ವರ್ಷನೇ ಅತಿ ಹೆಚ್ಚು ಒಂದು ಬಿಸಿಲಿನ ಒಂದು ತಾಪಮಾನ ಬಂದಿರತಕ್ಕಂಥದ್ದು. ಇದರಿಂದ ರೇಷ್ಮೆ ಹುಳುಗಳ ಒಂದು ಪೋಷಣೆಗೆ ಸಾಕಷ್ಟು ಕಷ್ಟ ಆಗುತ್ತೆ. ಸೊ ನಾವು ಏನೆಲ್ಲ ಒಂದು ಮೆಥಡ್ಸ್ನ ಫಾಲೋ ಮಾಡೋದ್ರ ಮುಖಾಂತರ ರೇಷ್ಮೆ ಹುಳುಗಳಿಗೆ ಒಂದಷ್ಟು ಬಿಸಿಲಿಂದ ರಕ್ಷಣೆಯನ್ನು ನಾವು ಕೊಡ್ಬೋದು ಅನ್ನೋದಾದ್ರೆ, ಮೊದಲಿಗೆ ನೀವು ಟೆಂಪ್ರೇಚರ್ ಒಂದು ಮಿಷಿನನ್ನು ನಿಮ್ಮ ಒಂದು ಮನೆಯಲ್ಲಿ ಉಷ್ಣಾಂಶ ಇರ್ತಕ್ಕಂಥ ಒಂದು ಮಿಷಿನನ್ನು ನೀವು ಇಡಬೇಕಾಗುತ್ತೆ, ಮೀಟರನ್ನು ಇಡಬೇಕಾಗುತ್ತೆ. ಟೆಂಪ್ರೇಚರ್ ಮೀಟರನ್ನು ಇಟ್ಟಾಗ ಗರಿಷ್ಠ ಮತ್ತು ಕನಿಷ್ಠ ಎಷ್ಟು ಅನ್ನೋದು ನಾವು ಆ ಒಂದು ಲಿಮಿಟೆಡ್ನ ನಾವು ನೋಡ್ಕೋಬೇಕಾಗುತ್ತೆ. ಯಾಕಂದರೆ ಸಣ್ಣ ಹುಳುಗಳಲ್ಲಿ 27 ಉಷ್ಣಾಂಶ ಇದ್ದರೆ, ದೊಡ್ಡ ಹುಳುಗಳು ಆಗ್ತಾ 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 ಅವು ಅದರ ಒಂದು ಉಷ್ಣಾಂಶ ಆ ಮನೆಯಲ್ಲಿ 25, ಒಂದು ಆವರೇಜ್ 25 ಇರಬೇಕಾಗುತ್ತೆ. ಬಟ್ ಇವತ್ತಿನ ಒಂದು ಪ್ರೆಸೆಂಟ್ ಸಿಚುವೇಶನ್ ಅಷ್ಟು ಇರೋದು ಕಷ್ಟನಾಗಿದೆ. ಯಾಕೆಂದರೆ 35ರಿಂದ 40ವರೆಗೂ ಹೋಗ್ತಾ ಇದೆ ಟೆಂಪ್ರೇಚರ್ ಅಂದರೆ ನಾವು 25 ತಗೊಂಡ್ಬರೋದು ತುಂಬಾ ಕಷ್ಟ.
ಸೊ ಆದಷ್ಟು 30ರ ಒಳಗಡೆ ಉಷ್ಣಾಂಶ ಇರೋ ಥರ ನಾವು ನೋಡ್ಕೊಳ್ಬೇಕಾಗುತ್ತೆ. 30ರ ಒಳಗಡೆ ಉಷ್ಣಾಂಶವನ್ನು ಇದ್ರೆ ಒಂದು ಮಟ್ಟಿಗೆ ಒಂದು ರೇಷ್ಮೆ ಬೆಳೆಯನ್ನು ನಾವು ಬೆಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಸೊ 30ರ ಒಳಗಡೆ ನಾವು ಮೇಂಟೆನೆನ್ಸ್ ಮಾಡ್ಬೇಕಂದ್ರೆ ಟೆಂಪ್ರೇಚರ್ನ ನಾವೇನೆಲ್ಲ ಮೆಥಡ್ಸ್ನ ಫಾಲೋ ಅಪ್ ಮಾಡಬೇಕು. ಸೊ ಸ್ನೇಹಿತರೆ, ಸಾಕಷ್ಟು ಜನರು ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ. ಅಂದರೆ ನಮ್ಮ ಒಂದು ರೇಷ್ಮೆ ಹುಳುಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಮನೆ ಸುತ್ತಲೂ ಇರ್ತಕ್ಕಂಥ ಒಂದು ಏನು ಅಟ್ಮಾಸ್ಫಿಯರ್ ಏನಿದೆ ಅದನ್ನು ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗುತ್ತೆ. ಬಿಸಿಲಿಗೆ ಯಾವುದೇ ಕಾರಣಕ್ಕೂ ರೇಷ್ಮೆ ಹುಳು ಮನೆ ಬಿಸಿಲಿಗೆ ನೇರವಾದ ಒಂದು ಬಿಸಿಲಿಗೆ ತಗುಲ್ಬಾರ್ದು. ಒಂದು ಹುಳು ಮನೆ ನೇರವಾಗಿ ಬಿಸಿಲಿನ ಒಂದು ತಾಪ ಅದರ ಮೇಲೆ ಬೀಳಬಾರ್ದು. ಅದರಿಂದ ಏನಾಗುತ್ತೆ ಅಂದರೆ ರೇಷ್ಮೆ ಹುಳುಗಳಿಗೆ ಒಂದು ತೊಂದರೆ ಆಗುತ್ತೆ. ಏನು ಮಾಡಬೇಕು? ಸುತ್ತಲೂ ಹಸಿರು ಹೊದಿಕೆಯನ್ನು ಒದಗಿಸ್ಬೇಕಾಗುತ್ತೆ. ನಾವು ಗ್ರೀನ್ ನೆಟ್ ಅಂತ ನಾವು ಕರಿತೀವಿ. ಮನೆ ಸುತ್ತಲೂ ಹಸಿರು ಹೊದಿಕೆಯನ್ನು ನಾವು ಒದಗಿಸ್ಬೇಕಾಗುತ್ತೆ. ಇದರಿಂದ ಒಂದಷ್ಟು ಮಟ್ಟಿಗೆ ಸೂರ್ಯನ ಒಂದು ನೇರವಾದ ಬಿಸಿಲು ಒಂದಷ್ಟು ಮಟ್ಟಿಗೆ ಅವಾಯ್ಡ್ ಆಗುತ್ತೆ. ಅದರಿಂದ ಒಳಗಡೆ ಬರ್ತಕ್ಕಂಥದ್ದು, ಯಾಕಂದ್ರೆ ಮನೆಯಿಂದ ಒಂದು 10-20, 10ರಿಂದ ಒಂದು 12 ಅಡಿಯಷ್ಟು ಡಿಸ್ಟೆನ್ಸ್ ಅಲ್ಲಿ ನಾವು ಒಂದು ಗ್ರೀನ್ ನೆಟ್ ಅನ್ನು ಕಟ್ಟಾಗ ಏನಾಗುತ್ತೆ ಅಂದ್ರೆ ಸೂರ್ಯನ ಒಂದು ಬಿಸಿಲು ಅದ್ರ ಮೇಲೆ ಬಿದ್ರೂ ಅಲ್ಲಿಂದ ಉಳು ಮನೆ ಗೋಡೆಯಿಂದ ಮತ್ತೆ ಗೋಡೆಯಿಂದ ಒಳಗಡೆ ಬರ್ತಕ್ಕಂಥದ್ದು ಬಹಳ ಕಷ್ಟ ಆಗ್ಬಿಡುತ್ತೆ. ಸೊ ಆದ್ರಿಂದ ಆದಷ್ಟು ಒಂದು 10 ಅಡಿ ಡಿಸ್ಟೆನ್ಸ್ ಅಲ್ಲಿ ಆ ಒಂದು ಶೆಡ್ ನೆಟ್ ಅನ್ನು ಕಟ್ಟಬೇಕಾಗುತ್ತೆ. ಮನೆ ಸುತ್ತಲೂ ಸಹ ನೀವು ಕಟ್ಟಬೇಕಾಗುತ್ತೆ. ಇನ್ನೂ ಏನಾದ್ರೂ ಅನುಕೂಲ ಇದ್ರೆ ಮನೆ ಮುಂದೆ ಅಥವಾ ಹಿಂದೆ ಅಥವಾ ಸುತ್ತಲೂ ತೆಂಗಿನ ರೆಕ್ಕೆಯಲ್ಲಿ ಚಪ್ಪರವನ್ನು ಹಾಕಿ. ಹಿಂದಿನ ಕಾಲದಿಂದಲೂ ಬಹಳ ಸಂಪ್ರದಾಯದಿಂದ ಬಂದಿರತಕ್ಕಂಥದ್ದು ಅಂತಲೇ ಹೇಳ್ಬೋದು. ಯಾಕಂದ್ರೆ ತೆಂಗಿನ ರೆಕ್ಕೆ ಅನ್ನೋದು ಬಹಳ ಸೂಕ್ಷ್ಮವಾದದ್ದು. ತೆಂಗಿನ ರೆಕ್ಕೆ ಹಾಕಿ ಇರ್ತಕ್ಕಂಥ ಒಂದು ಚಪ್ಪರದ ಕೆಳಗಡೆ ಕೂತ್ಕೊಳ್ಳೋದು ತುಂಬಾನೇ ಒಂದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಫ್ಯಾನ್ ಮುಖಾಂತರನೂ ಅಷ್ಟೊಂದು ಗಾಳಿ ಬರೋದಿಲ್ಲ, ಅಷ್ಟು ತಣ್ಣಗೆ ಇರುತ್ತೆ. ಶೇಡ್ ನೆಟ್ಟಲ್ಲಿ ಒಂದಷ್ಟು ಮಟ್ಟಿಗೆ ಕಂಟ್ರೋಲ್ ಆಗುತ್ತೆ. ಬಟ್ ಇತ್ತೀಚೆಗೆ ಯಾರು ತೆಂಗಿನ ರೆಕ್ಕೆ ಹಾಕಿ ಚಪ್ಪರವನ್ನು ಇಡ್ತಾ ಇಲ್ಲ. ಸೊ ತಮ್ಮ ಪ್ರಶ್ನೆಗಳೇನಾದ್ರೂ ಇದ್ರೆ ದಯವಿಟ್ಟು ಲೈವ್ ಮುಖಾಂತರನೇ ಕೇಳ್ತಾ ಇರಿ, ಅದಕ್ಕೆ ಉತ್ತರವನ್ನು ನಾನು ಕೊಡ್ತೇನೆ. ಇನ್ನೊಂದಷ್ಟು ರೈತರು ತಮ್ಮ ಒಂದು ಅನುಭವವನ್ನು ಹಂಚ್ಕೊಂಡಿದ್ದಾರೆ. ಅದೇನಪ್ಪ ಅಂದ್ರೆ, ಈ ಹಸಿರು ಹೊದಿಕೆಗಳನ್ನ ಒದಗಿಸ್ಬೇಕಾದ್ರೆ ಸುತ್ತಲೂ ಅಂದ್ರೆ ಮನೆಯಿಂದ ಒಂದು 10 ಅಡಿ ಡಿಸ್ಟೆನ್ಸ್ ಅಲ್ಲಿ ನಾವು ಒದಗಿಸಿರ್ತೀವಿ, ಸುತ್ತೂರು ನಾವು ಕವರ್ ಮಾಡ್ತೀವಿ. ಬಟ್ ಮನೆ ಮೇಲ್ಗಡೆ ಏನ್ ಮಾಡಬೇಕು? ಮನೆ ಮೇಲ್ಗಡೆ ಮೋಲ್ಡ್ ಮನೆ ಅಥವಾ ಶೀಟ್ ಮನೆ, ಓಕೆ, ಎರಡಾದ್ರೂ ಓಕೆ. ಮೋಲ್ಡ್ ಮನೆಗೆ ಮೊದಲು ಕೋಲ್ಡ್ ಸಾಮಾನು ಹಾಕ್ಬೇಕಾಗುತ್ತೆ. ಅದ್ರ ಮೇಲೆ ತೆಂಗಿನ ರೆಕ್ಕೆ ಅವಶ್ಯಕತೆ, ತೆಂಗಿನ ರೆಕ್ಕೆ ಇದ್ರೆ ತೆಂಗಿನ ರೆಕ್ಕೆಯನ್ನು ಹಾಕಿ, ಅದಕ್ಕೂ ಮೇಲೆ ಹಸಿರು ಹೊದಿಕೆ ಏನಾದ್ರು ಇದ್ರೆ ಹಸಿರು ಹೊದಿಕೆಯನ್ನು ಹಾಕಿ, ತುಂಬಾನೇ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಇದರಿಂದ ಟೆಂಪ್ರೇಚರ್ ಜಾಸ್ತಿ ಕಡಿಮೆ ಆಗ್ಬಿಡುತ್ತೆ. ಇನ್ನು ಶೀಟ್ ಮನೆಗೆ ಆ ಥರ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಆದರೂ ಬಟ್ ಮಾಡಲೇಬೇಕಾಗುತ್ತೆ. ಮೊದಲು ಕೋಲ್ಡ್ ಸಾಮಾನು ಹಾಕಬೇಕಾಗುತ್ತೆ. ಕೋಲ್ಡ್ ಸಾಮಾನು ಹಾಕಿದ ನಂತರ ತೆಂಗಿನ ರೆಕ್ಕೆ ಇಲ್ಲ ಅಂದ್ರೆ ಅಥವಾ ಹುಲ್ಲು ಅಂತ ಕರಿತೀವಿ ನಾವು ಕೆಲವು ಕಡೆ ಎಲ್ಲ ಹುಲ್ಲು, ಕೆರೆಯಲ್ಲಿ ಹುಲ್ಲು ಸಿಗುತ್ತೆ ಅಂತ ಹುಲ್ಲನ್ನು ತಗೊಂಡ್ಬಂದು ನೀಟಾಗಿ ಒಂದು ಕಡೆಯಿಂದ, ಅಂದ್ರೆ ಸೂರ್ಯನ ಕಿರಣಗಳು ನೇರವಾಗಿ ಆ ಒಂದು ಶೀಟ್ ಮೇಲೆ ಬೀಳಬಾರ್ದು. ಸೂರ್ಯನ ಕಿರಣ ನೇರವಾಗಿ ಶೀಟ್ ಮೇಲೆ ಬಿದ್ದಾಗ ಏನಾಗುತ್ತೆ, ಅದೆಲ್ಲ ಮನೆಲ್ಲ ಸ್ಪ್ರೆಡ್ ಆಗ್ಬಿಡುತ್ತೆ ಬಿಸಿ. ಸೊ ಅದರಿಂದ ಹುಳುಗಳು ಕೆಟ್ಟು ಹೋಗುವಂಥ ಒಂದು ಸಾಧ್ಯತೆಗಳಿರ್ತವೆ. ಸೊ ಆ ಒಂದು ಸೂರ್ಯನ ನೇರವಾದ ಕಿರಣಗಳು ಆ ಹುಳು ಮನೆ ಮೇಲೆ ಬೀಳದಿರೋ ಥರ ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ರೆಕ್ಕೆ ಅಥವಾ ತೆಂಗಿನ ರೆಕ್ಕೆ ಅಥವಾ ಹುಲ್ಲನ್ನು ಹಾಕಿ ಅದರ ಮೇಲೆ ಸಾಧ್ಯವಾದರೆ ಒಂದು 2ರಿಂದ 2.5 ಅಡಿಯಷ್ಟು ಡಿಸ್ಟೆನ್ಸಲ್ಲಿ ಏನು ಮಾಡ್ತೀರಾ ಅಂದರೆ ಡ್ರಿಪ್ ಪೈಪ್ ಅಥವಾ ಏನಾದರೂ ಒಂದು ಕಂಬಿನ ಅಥವಾ ಏನಾದರೂ ಕಟ್ಟಿ ಅದರ ಮುಖಾಂತರ ಒಂದು ಎತ್ತರದಲ್ಲಿ ಶೇಡ್ ನೆಟ್ಟನ್ನು ನೀವು ಕಟ್ಟಬೇಕಾಗುತ್ತೆ. ಏನಾಗುತ್ತೆ ಅಂದರೆ 2 ಅಡಿ ಡಿಸ್ಟೆನ್ಸಲ್ಲಿ ಯಾಕೆ ಕಟ್ಟಬೇಕಂದ್ರೆ ಸೂರ್ಯನ ಒಂದು ನೇರವಾದ ಒಂದು ಬಿಸಿಲು ಅದ್ರ ಮೇಲೆ ಬಿದ್ದು ಅಲ್ಲಿಂದ ಕೆಳಗಡೆ ಬರಬೇಕಾದ್ರೆ ಸ್ವಲ್ಪ ಸಮಯ ಆಗುತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ನೇರವಾಗಿ ಒಂದು ಬಿಸಿಲಿನ ತಾಪಮಾನ ಅದ್ರ ಮೇಲೆ ಬೀಳೋದಿಲ್ಲ. ಸೊ ಸಾಕಷ್ಟು ಜನ ರೈತರು ಈ ಥರ ಫಾಲೋ ಅಪ್ ಮಾಡಿದ್ದಾರೆ. ಫಾಲೋ ಅಪ್ ಮಾಡಿಕೊಂಡು ಒಂದಷ್ಟು ಮಟ್ಟಿಗೆ ಒಂದು ರೇಷ್ಮೆ ಒಂದು ಬೆಳೆಯನ್ನು ಚೆನ್ನಾಗಿ ಬೆಳೆದಿದ್ದಾರೆ. ಸೊ ಇದು ನಾನು ಒಬ್ಬ ಹೇಳ್ತಾ ಇರ್ತಕ್ಕಂಥ ಮಾಹಿತಿ ಅಲ್ಲ, ಸಾಕಷ್ಟು ಜನ ರೈತರು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೂ ಕೆಲವರು ಏನ್ ಮಾಡಿದ್ದಾರೆ ಅಂದ್ರೆ ಕೋಲ್ಡ್ ಸಮ್ಮು ಮತ್ತೆ ತೆಂಗಿನ ರೆಕ್ಕೆಯ ಜೊತೆಗೆ ಅದಾಕಿ ನಂತರ ಸ್ಪ್ರಿಂಕ್ಲರ್ ಅನ್ನ ಅಳವಡಿಸ್ತಾ ಇದ್ದಾರೆ. ನೀರಿನ ಸ್ಪ್ರಿಂಕ್ಲರ್, ನೀರಿನ ವ್ಯವಸ್ಥೆ ಇದ್ರೆ ಸ್ಪ್ರಿಂಕ್ಲರ್ ಅನ್ನು ಸಹ ಅಳವಡಿಕೆ ಮಾಡಿದ್ದಾರೆ. ಇವತ್ತು ಸಾಕಷ್ಟು ಇವು ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಬಹುದು, ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ನಲ್ಲಿ ಹಾಕಿದ್ದಾರೆ. ಸ್ಪ್ರಿಂಕ್ಲರ್ಗಳನ್ನ ಮನೆಯ ಮೇಲ್ಛಾವಣಿ ಮೇಲೆ ಹಾಕಿದ್ದಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ಒಂದು ಕ್ಷಣ ಒಂದು ಬಿಸಿಲಿನ ತಾಪಮಾನ ಇದ್ದಾಗ ಮಾತ್ರ ಸ್ಪ್ರಿಂಕ್ಲರ್ನ ಆನ್ ಮಾಡಿ ಮತ್ತೆ ಆಫ್ ಮಾಡಿ ಆ ಥರ ಮಾಡಬಾರ್ದು. ಯಾಕಂದ್ರೆ ಎರಡು ವಾತಾವರಣ ಹುಳು ಮನೆಗೆ ಸೆಟ್ ಮಾಡ್ಲಿಕ್ಕೆ ಹೋಗ್ಬಾರ್ದು, ಒಂದೇ ವಾತಾವರಣದಲ್ಲಿ ಇರಬೇಕು. ಸೊ ಆ ಒಂದು ವಿಚಾರ, ಆ ಒಂದು ಮಾಹಿತಿ ಗಮನದಲ್ಲಿರ್ಬೇಕಾಗುತ್ತೆ. ಒಂದೇ ವಾತಾವರಣ ನಾವು ಸೆಟ್ ಮಾಡಿರ್ಬೇಕಾಗುತ್ತೆ. ಸ್ಪ್ರಿಂಕ್ಲರ್ ಹಾಕಿದ್ರೆ ಒಂದು ರೇಂಜ್ಗೆ ಬಿಸಿ ಆಗದೆ ಇರೋ ಥರ ನಾವು ಸ್ಪ್ರಿಂಕ್ಲರ್ ಹಾಕೊಂಡೇ ಇರಬೇಕಾಗುತ್ತೆ. ಅವಶ್ಯಕತೆ ಇದ್ರೆ, ನೀರಿನ ಒಂದು ಅವೈಲಬಿಲಿಟಿ ಇದ್ರೆ ಆ ಥರನೂ ಸಹ ಮಾಡ್ಬೋದು. ಸೊ ಮನೆಯ ಒಂದು ಟೆಂಪ್ರೇಚರ್ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಆಗಲೇ ಹೇಳಿದಾಗೆ ಹುಲ್ಲಿನ ಒಂದು ರೆಕ್ಕೆಗಳು ಅಥವಾ ಗರಿ ತೆಂಗಿನ ರೆಕ್ಕೆಗಳನ್ನು ಹಾಕೋ ಅವಶ್ಯಕತೆ ಇದ್ರೆ ಅಥವಾ ಅವೈಲಬಿಲಿಟಿ ಇದ್ರೆ ಅವುಗಳನ್ನ ಸಹ ಹಾಕ್ಬೋದು. ನೀವು ಯಾವ ನಮಗೆ ಸಿಗ್ತಾ ಇಲ್ಲ ಅನ್ನೋರು ಬೇರೆ ಆಪ್ಷನ್ ಇಲ್ಲದೆ ಒಂದು ಗ್ರೀನ್ ನೆಟ್ಟನ್ನು ನೀವು ಸಹ ತೆಗೆದುಕೊಂಡ್ಬಂದು ಹಾಕ್ಬೋದು. ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ತಗೊಂಬಂದು ಹಾಕ್ಬೋದು. ಇನ್ನೂ ಒಂದು ಪುರಾತನವಾದ ಅಂದ್ರೆ ಒಂದು ಸಾಂಪ್ರದಾಯಿಕ ಒಂದು ಪದ್ಧತಿಯನ್ನು ನಾವು ಹೇಳೋದಾದ್ರೆ ಮಣ್ಣಿನ ಮಡಕೆಗಳನ್ನ ಇಡ್ತಾರೆ. ಸಾಕಷ್ಟು ಜನ ಇಟ್ಟಿದ್ದಾರೆ, ಈಗಲೂ ಸಹ ನಾವು ಅಬ್ಸರ್ವ್ ಮಾಡ್ಬೋದು, ಕೆಲವೊಂದು ಮನೆಗಳಲ್ಲಿ ಇಟ್ಟಿದ್ದಾರೆ. ಮಣ್ಣಿನ ಮಡಕೆಗಳಲ್ಲಿ ನೀರನ್ನು ಹಾಕಿ ಮನೆಯ ಒಂದು ಮೇಲ್ಛಾವಣಿ ಕೆಳಗಡೆ ಅಂದ್ರೆ ಮನೆ ಒಳಗಡೆ ಕಟ್ಟಬೇಕಾಗುತ್ತೆ. ಇದರಿಂದ ಒಂದು ಮನೆಯ ಒಂದು ಉಷ್ಣಾಂಶ ಸಾಕಷ್ಟು ಕಡಿಮೆ ಆಗುತ್ತೆ, ಮನೆಯಲ್ಲಿ ತಣ್ಣನೆ ಒಂದು ವಾತಾವರಣ ಸಹ ಸೃಷ್ಟಿಯಾಗುತ್ತೆ. ಅದಕ್ಕೆ ಸಾಕಷ್ಟು ಜನ ಮಾಡಿದ್ದಾರೆ, ಮಣ್ಣಿನ ಒಂದು ಮಡಕೆಗಳನ್ನ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಬಂದು ಇವಿಷ್ಟು ಕೆಲವೊಂದಿಷ್ಟು ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ ಮನೆ ಒಳಗಡೆ ಆಯಿತು. ಈಗ ಹೇಳಿರ್ತಕ್ಕಂಥ ಒಂದು ಮಾಹಿತಿ ಮನೆ ಒಳಗಡೆ ಮಾಡಬೇಕಾಗಿರೋದು ಮಣ್ಣಿನ ಒಂದು ಮಡಕೆಗಳನ್ನು ಮನೆ ಒಳಗಡೆ ಇಟ್ಟಾಗ ಏನಾಗುತ್ತೆ ಅಂದರೆ ಮನೆಯಲ್ಲಿರ್ತಕ್ಕಂಥ ಉಷ್ಣಾಂಶ ಕಡಿಮೆ ಆಗುತ್ತೆ, ತಣ್ಣನೆ ಒಂದು ವಾತಾವರಣ ಬರುತ್ತೆ. ಇದರಿಂದ ರೇಷ್ಮೆ ಹುಳುಗಳಿಗೆ ಉಸಿರಾಡಲು ಸಾಕಷ್ಟು ಒಂದು ಗಾಳಿಯು ಸಹ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಬಿಸಿಲಿನ ಗಾಳಿಯನ್ನು ಬಿಡಲಿಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ರೇಷ್ಮೆ ಹುಳುಗಳಿಗೆ ಬಿಸಿ ಗಾಳಿಯನ್ನು ಬಿಡಲಿಕ್ಕೆ ಹೋಗಬೇಡಿ. ಬಿಸಿ ಗಾಳಿ ಬಿಟ್ಟಾಗ ಏನಾಗುತ್ತೆ ಅಂದರೆ ಆಟೋಮೆಟಿಕಲಿ ಹುಳು ಒಂದು ಹಾಳಾಗುವಂಥ ಒಂದು ಸಾಧ್ಯತೆಗಳಿರ್ತವೆ. ವೆಂಟಿಲೇಟರ್ ಅಂತ ಸಾಕಷ್ಟು ಜನ ನೀವು ನೋಡಿರ್ಬೋದು. ಅಂದರೆ ನೀವು ಉತ್ತರ ದಕ್ಷಿಣಕ್ಕೆ ಉತ್ತರ ದಕ್ಷಿಣ ಕಿಟಕಿ ಇದ್ರೆ ವೆಂಟಿಲೇಟರ್ನ ನೀವು ದಕ್ಷಿಣಕ್ಕೆ ಇಟ್ಟಾಗ ಏನಾಗುತ್ತೆ ಅಂದ್ರೆ ಮನೆಯಲ್ಲಿರ್ತಕ್ಕಂಥ ಕಂಪ್ಲೀಟ್ ಬಿಸಿ ಗಾಳಿನೆಲ್ಲ ಎಳ್ಕೊಂಡ್ಬಿಡುತ್ತೆ. ಒಂದು 4 ಕಿಟಕಿ ಇದ್ರೆ ಮನೆಯಲ್ಲಿ 2 ಕಡೆ ಒಂದು ಬಿಟ್ಟು 1 ಬೈ 1 ಕಿಟಕಿಗಳ ಹತ್ರ, ವೆಂಟಿಲೇಟರ್ ಕಿಟಕಿಗಳ ಹತ್ರ ಆ ಒಂದು ಫ್ಯಾನನ್ನು ಇಟ್ಟಾಗ ಏನಾಗುತ್ತೆ ಅಂದರೆ ಬಿಸಿ ಗಾಳಿಯನ್ನ ಎಳ್ಕೊಂಡ್ಬಿಡುತ್ತೆ. ಸಂಜೆ ಸಮಯದಲ್ಲಿ ಈ ಥರದೊಂದು ಫ್ಯಾನನ್ನು ಹಾಕೋದ್ರಿಂದ ಬಿಸಿ ಗಾಳಿ ಎಲ್ಲ ಸಹ ಎಳ್ಕೊಂಡ್ಬಿಡುತ್ತೆ ಹೊರಗಡೆ. ಮನೆಯಲ್ಲಿ ಒಂದು ಉತ್ತಮವಾದ ಒಂದು ಉಷ್ಣಾಂಶವನ್ನು ಮೇಂಟೈನ್ ಮಾಡ್ಬೋದು. ಸಂಜೆ ಸಮಯದಲ್ಲಿ ಈ ಥರ ಒಂದು ಮಾಡ್ಬೋದು. ಇನ್ನು ಯಾವುದೇ ಕಾರಣಕ್ಕೂ ಬಿಸಿಲಿನ ಒಂದು ಗಾಳಿಯನ್ನು ಮನೆಗೆ ಬಿಡಬಾರ್ದು. ಇನ್ನು ಕೊನೆಯದಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತೆಂಗಿನ ರೆಕ್ಕೆ ಏನಾದರೂ ಸಿಗೋ ಹಂಗಿದ್ರೆ ದಯವಿಟ್ಟು ಮನೆ ಹಿಂದೆ ಮತ್ತೆ ಮುಂದೆ ಅಥವಾ ಸುತ್ತಲೂ ಅವಶ್ಯಕತೆ ಇದ್ರೆ ಸುತ್ತಲೂ ಸಹ ತೆಂಗಿನ ರೆಕ್ಕೆಯಲ್ಲಿ ಹಾಕಿ. ನೀವು ಶೇಡ್ ನೆಟ್ಗಿಂತ ನಂಬರ್ 1 ರಿಸಲ್ಟ್ ಬರ್ತಕ್ಕಂಥದ್ದು ತೆಂಗಿನ ರೆಕ್ಕೆ. ಸ್ವಲ್ಪ ಕಷ್ಟ ಆಗ್ಬೋದು ತೊಗೊಂಬರೋದು, ಬಟ್ 100% ಒಳ್ಳೆ ರಿಸಲ್ಟ್ ಬರುತ್ತೆ, ಎಫೆಕ್ಟಿವ್ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಸೊ ಇವಿಷ್ಟು ಮನೆ ಒಂದು ಒಳಗಡೆ ಮತ್ತೆ ಹೊರಗಡೆ ಇರ್ತಕ್ಕಂಥ ಕೆಲವೊಂದಿಷ್ಟು ನನಗೆ ತಿಳಿದಿರ್ತಕ್ಕಂಥ ಒಂದಷ್ಟು ಮಾಹಿತಿ, ಇನ್ನಷ್ಟು ರೈತರು ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ. ಇನ್ನೂ ಏನಾದರೂ ಮಾಹಿತಿ ಮಿಸ್ ಆಗಿದ್ರೆ ಅಥವಾ ನೀವೇನಾದರೂ ಪ್ರಯೋಗ ಮಾಡಿ ಅದರಿಂದ ರಿಸಲ್ಟ್ ಬಂದಿದ್ರೆ ಅದನ್ನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಇನ್ನಷ್ಟು ಜನ ಒಂದು ರೈತರಿಗೆ ಅನುಕೂಲ ಆಗಲಿ. ಈ ವಿಡಿಯೋವನ್ನು ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಅದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.